ನೆಲ್ಲಿಕಾಯಿ, ಒಣಗಿದ ನೆಲ್ಲಿಕಾಯಿ ಪುಡಿ ತಗೊಳ್ಳೋದು. ಒಣಗಿದ ನೆಲ್ಲಿಕಾಯಿದು ಪುಡಿ ಮಾಡಿ ತಗೊಂಡು ಒಂದು ಲೀಟ್ರಕ್ಕೆ ಒಂದು ಗ್ರಾಮ್ದಂಗೆ ನೀರಾಗ ಕೂಡಿಸ್ರಿ. ಒಂದು ಏಳೆಂಟು ಲೀಟ್ರ್ ನೀರು ತಗೋರಿ, ಏಳೆಂಟು ಗ್ರಾಮ್ ಪೌಡ್ರ್ ಹಾಕ್ರಿ. ಹಾಕಿ ನೀರಾಗ ಸೇರಿಸ್ರಿ. ಸೇರಿಸಿ ಒಂದು ಹದಿನೈದು ಲೀಟ್ರ್ ಟ್ಯಾಂಕ್ ಇರ್ತೈತಲ್ಲ ನಿಮ್ಮದು, ಬೆನ್ನಿಗೆ ಹಾಕೊಂಡು ಹೊಡಿಯೋದು, ಅದ್ರಾಗ ಒಂದು ಟ್ಯಾಂಕಿಗೆ ಎರಡು ಲೀಟ್ರ್ ಇದನ್ನು ಹಾಕ್ರಿ. ಹಾಕಿ ಸ್ಪ್ರೇ ಮಾಡ್ರಿ. ನಿಮ್ಮ ಹೊಲದಾಗ ಯಾವ್ಯಾವ ಸೂಕ್ಷ್ಮ ಅನ್ನ ದ್ರವ್ಯಗಳ ಕಡಿಮೆ ಅದಾವು ಎಲ್ಲವನ್ನೂ ತುಂಬಿಕೊಡೋ ಸಾಮರ್ಥ್ಯ ಬರೇ ಒಂದ ನೆಲ್ಲಿಕಾಯಾಗ ಐತಿ. ಬರೇ ಒಂದೇ ನೆಲ್ಲಿಕಾಯಿ. ನಮ್ಮಲ್ಲಿ ಇಲ್ಲಿ ಬೈಲೊಂಗಲ್ದ ಹತ್ರ ಲಕ್ಷ್ಮೀ ತಾಯಿ ಲೋಕೂರ್ ಅಂತ ಅದಾಳಕಿ, M S C gold medal. ಠಾಣಾದಾಗ ದೊಡ್ಡ ನೌಕರಿ ಇತ್ತು, ಬಿಟ್ಟು ಬಂದು ಸಾವಯವ ಕೃಷಿ ಮಾಡ್ತಾಳ ಅವ್ವ. ಇಂಥವು ಎಷ್ಟು ಚಂದ ಪ್ರಯೋಗ ಮಾಡ್ಯಾಳ. ಈ ನೆಲ್ಲಿಕಾಯಿ ಪ್ರಯೋಗ ಮೊಟ್ಟ ಮೊದಲು ಮಾಡ್ದಕ್ಕೆ ಅಪ್ಪವ್ರು ಇದನ್ನ ಮಾಡಿ ನೋಡ್ರಿ ಅಂತ ನನಗೆ ಫೋನ್ ಮಾಡಿದ್ಲೆ. ನಾ ಮತ್ತೆ ನಮ್ಮ ಹೊಲದಾಗ ಇದು ಪ್ರಯೋಗ ಮಾಡಿದೆ. ಮಾಡಿದ ನಂತರ ಎಷ್ಟು ಚಂದ ರಿಸಲ್ಟ್ ಬಂತ್ರಿ. ನಿಮ್ಮ ಹೊಲದಾಗ ಏನು ಕಡಿಮೆ ಐತೆ ಅಂತಿರಲ್ಲ, ಅದನ್ನ ಅದು ತುಂಬತೈತಿ ನೋಡ್ರಿ ಅದ್ರೊಳಗೆ ಸಾಮಾನು. ಇದ್ರ ಕೂಡ ಇನ್ನೊಂದೈತೆ, ಅದನ್ನ ಈಗ ಹೇಳಿಬಿಡ್ತೀನಿ.